ಇಲ್ಲಿ ಪಕ್ಕದಲ್ಲಿ ಡಿಂಪಲ್ ಕ್ವೀನ್ ಕುಣಿಸ್ಕೊಂಡು ನನಗೆ ಪ್ರಶ್ನೆಗೆ ಯಾರು ಕೇಳ್ತಾರೆ? ಯಾರು ಕೇಳಲ್ಲ.
ನಿಮಗೆ ಪ್ರಶ್ನೆನೇ ಕೇಳಬೇಕಾಗಿಲ್ಲ.
ಹೌದು, ನಮ್ಮ ಲೇಡಿ ಲೇಡಿ ಸೂಪರ್ ಸ್ಟಾರ್ ಮೇಲೆ ಕುಣ್ಸ್ಕೊಂಡು ಅಲ್ಲಿ ಮಲೈಕ ಕುಣ್ಸ್ಕೊಂಡ್ಬಿಟ್ಟು ಇಲ್ಲಿ ನನ್ನ ಅಪ್ಪ ಅಂದರೆ ಅಪ್ಪನ ಮಾಮ ಕುಣ್ಸ್ಕೊಂಡ್ಬಿಟ್ಟು ಬೆಪ್ಪನೇ ನೀನು ಹೇಳ್ದಂಗೆ ಮನುಂದ್ರೆ ರಾಜೇಂದ್ರ ಮೋಕ್ಷೇಂದ್ರ. ಆ, ಎಲ್ರಿಗೂ ನಮಸ್ಕಾರ. ಕಲ್ಟ್ ಇದು ಅನಿಲ್ ಅವರು ನನಗೆ ಇದನ್ನು, ಯಾಕೆಂದರೆ ನಮಗೆ ಕಾಣೆಯಾದವರು ಪ್ರಕಟ ಪ್ರಕಟಣೆ ಮಾಡಿದಾಗ ತುಂಬ ನಿಮ್ಮೆಲ್ಲರದು ಮೆಚ್ಚುಗೆ ಮತ್ತು ನಿಮ್ಮ ಪ್ರೋತ್ಸಾಹ ಭಾಳ ಚೆನ್ನಾಗಿತ್ತು, ರೆಸ್ಪಾನ್ಸ್ ಚೆನ್ನಾಗಿತ್ತು. ಅದು ಒಂದು ರೀತಿ ಬೇರೆ ಥರದಲ್ಲಿ ಅದಕ್ಕೆ ಅವ್ರ ಕೋಪ ಸಿಟ್ಟತ್ಬಿಟ್ಟು ಇದು ಮಾಡ್ತೀನಿ ಕನ್ನಡ ನಾನು ಕಲ್ಟ್ ಇಕ್ತೀನಿ ಅಂದ್ಬಿಟ್ಟು ಇದು ಕಲ್ಟ್ ಅಂತ ಮಾಡಿದ್ರು. ಆ, ಇದು ಹೌದು, ತುಂಬ ಕಮರ್ಷಿಯಲ್ಲಾಗಿ ಅದ್ರ ಮಧ್ಯೆ ಆ, ಅದು ನನಗೊಂದು ಅವ್ರ ಕ್ಯಾರೆಕ್ಟರ್ ನನಗೆ ಹೇಳಿದಾಗ ಏನು ನನಗೆ ಏನು ಕೇಳೋಕೆ ಹೋಗಲಿಲ್ಲ. ಯಾಕಂದರೆ ಅನಿಲ್ ನನಗೆ ನಾನು ಹೆಚ್ಚು ವರ್ಕ್ ಮಾಡಿದ್ರಿಂದ ನನಗೆ ನಿಜವಾಗ್ಲೂ ನಾನು ಸುಮ್ಮನೆ ಆರಾಮ್ಸೆ ಹೊಸಪೇಟೆಗೆ ಹೋದೆ. ನಾನು ಪೂರ್ತಿ ನಮ್ಮ ನಮ್ಮ ಪೋರ್ಷನ್ ಪೂರ್ತಿ ಹೊಸಪೇಟೆಯಲ್ಲಿ ಇದ್ದಿದ್ದು, ಅಲ್ಲಿಗೆ ಹೋದೆ ನಾನು. ಆ, ನಿಜವಾಗ್ಲೂ ಆ, ಅನಿಲ್ಗೆ ನಾನು ಅಂದ್ಕೊಂಡಿದ್ದಕ್ಕೆ ಅಂದರು, ಇಲ್ಲ ಸರ್ ನಾನು ಹಂಗಂದ್ರೆ ನಾನು ನಿಮ್ಮನ್ನು ಕರಿತಾನೆ ಇರಲಿಲ್ಲ ಅಂತಂದರು. ಆ ಥರದೊಂದು ಹೊಸ ಹೊಸ ಸೀನ್ಗಳನ್ನ ನಾನು ಮತ್ತು ಯಾಕೆ ರಚಿತಾ ರಾಮ್ ಬಗ್ಗೆ ನಿಜವಾಗ್ಲೂ ನನಗೆ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಅವ್ರು ಯಾಕೆ ಅಂದರೆ ನಿಜವಾಗ್ಲೂ ಹೌದು ಅಂತ ಅನಿಸ್ಬಿಡ್ತು. ಯಾಕಂದರೆ ನೋಡಿ, ಆ, ಮೊನ್ನೆ ನಾನು ಮ- ಲಕ್ ಯಾವುದು ಗಣೇಶ್ವರ್ ಪಿಕ್ಚರ್ ಲಕ್ಷ್ಮಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೆ. ಅವ್ರಿಗೆ ಈಗ ಅವ್ರಿಗಾಗಲೇ ಆ ಥರದ್ದೆಲ್ಲ ಪಾತ್ರಗಳು ಮ ನಿಜವಾಗ್ಲೂ ಅವ್ರು ಪರ್ಫಾರ್ಮೆನ್ಸ್ದಲ್ಲ. ನಾನು ಯಾರು ಸಾರ್ ಕೇಳಿದ್ರು ನಿಮ್ಮದ ಇಲ್ಲ, ಅವರು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಇದರಲ್ಲಿ ಇದು ನಾನು ಇದ್ರದ್ದು ಏನು ಬಿಟ್ಕೊಡ್ಬೇಡಿ ಅಂತ ಹೇಳಿದ್ದಾರೆ. ಇದು ನೀವು ಯಾಕೆಂದರೆ ನಾನು ಅದನ್ನು ತುಂಬ ಚೆನ್ನಾಗಿ ತುಂಬ ತುಂಬ ಕ್ಲೋಸಲ್ಲಿ ನಾವು ಇದನ್ನು ಇದನ್ನು ಆ್ಯಕ್ಟ್ ಮಾಡಿದ್ರಿಂದ ನನಗೆ ಅದು ಫೀಲ್ ಆಯಿತು. ಆಮೇಲೆ ಜೈಲರಲ್ಲಂತೂ ಈ ನಮ್ಮದು ಶೂಟಿಂಗ್ ಮುಗಿಸ್ಕೊಂಡು ಅವ್ರು ಜೈಲರ್ ಶೂಟಿಂಗ್ ಹೋದರು. ಕೂಲಿ ಸಾರಿ ಕೂಲಿ ಆ ಫೈಟ್ ನೋಡಿ ನನಗೆ ಇದು ನಮ್ಮ ಹುಡುಗಿನ ಅಯ್ಯೋ ಹಿಂಗೆಲ್ಲ ಹಿಂಗೆಲ್ಲ ಖರಾಬಾಗಿ ಮಾಡ್ರೆಲ್ಲ ಮಾಡ್ಬಿಟ್ರ ಅನ್ಕೊಂಬಿಟ್ಟೆ ನಾನು. ನಿಜವಾಗ್ಲೂ ಫೈಟ್ ಗೀಟೆಲ್ಲ ನಿಜವಾಗ್ಲೂ ರಚಿತ ಅವ್ರದ್ದು ಭಾಳ ಖುಷಿ ಆಯಿತು. ಆಮೇಲಿಂದ ಹೌದು, ಯಾಕಂದರೆ ಹೆಣ್ಮಕ್ಳಿಗೆ ಈ ಗಂಡಸರ ಸಮಾಜದಲ್ಲಿ ಹೆಣ್ಣು ಹೆಣ್ಮಕ್ಳ ಪಾತ್ರಗಳೇ ಸೂಚಿ ಆಗಲ್ಲ. ಅಂಥದ್ರಲ್ಲಿ ನಿಮ್ಗೆ ಆ ಫೈಟ್ ಗೀಟೆಲ್ಲ ನೋಡಿ ನನಗೆ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಆಮೇಲೆ ಲೇಡೀಸ್ ಸೂಪರ್ ಸ್ಟಾರ್ ಬಂದಿದ್ದು ಭಾಳ ನಿಜವಾಗ್ಲೂ. ಇದರಲ್ಲಂತೂ ನಾನು ನಾವಿಬ್ಬರು ಕಣ್ಣು ಕಣ್ಣಿಟ್ಟು ಆ್ಯಕ್ಟ್ ಮಾಡಿದ್ದೀವಿ. ನನಗೆ ಆವಾಗ ನನಗೆ ಎಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗೆಲ್ಲನೂ ಅಂದರೆ ಪರ್ಫಾರ್ಮೆನ್ಸ್ ಬಿಟ್ಟು ಆ್ಯಕ್ಟ್ ಮಾಡಬೇಕು ಅಂತ ಅನ್ನಿಸ್ತಲ್ಲ ಅಂತೇಳಿ ನನಗೆ ಭಾಳ ಖುಷಿ ಆಯಿತು. ಅವ್ರ ದಾರಿ ಅವ್ರು ಹೇಳಿದ್ದು ನಿಜವಾಗ್ಲೂ ಸತ್ಯ. ಹ್ಮ್. ಇರ್ತಾರೆ ಅವರು, ಎಷ್ಟು ವರ್ಷ ಇರ್ತಾರೋ ಅಷ್ಟು ವರ್ಷ ಕಲಾವಿದರಾಗೇ ಇರ್ತೀರ. ಇದು ವರ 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 ವರ, ಇದು ವರ ನಿಮಗೆ. ಹೌದು. <laughs>
ರಘು.